ದೊಡ್ಮನೆ ಯುವ ಸಿನಿಮಾಗೆ ಭಾರೀ ಡಿಮ್ಯಾಂಡ್, ಅಧಿಕ ಮೊತ್ತಕ್ಕೆ ಸೇಲ್ ಆಯ್ತು ಯುವ ಆಡಿಯೋ ಹಕ್ಕು. ಇಡೀ ಕನ್ನಡ ಸಿನಿ ಅಭಿಮಾನಿಗಳು ಕಾಯುತ್ತಿದ್ದ ದಿನ ಹತ್ತಿರವಾಗುತ್ತಿದೆ. ಎಲ್ಲ ಟಾಪ್ ಹೀರೋಗಳ ಫ್ಯಾನ್ಸ್ ವೇಟಿಂಗ್ನಲ್ಲಿರೋ ಸಿನಿಮಾ ರಿಲೀಸ್ಗೆ ಕ್ಷಣಗಣನೆ ಶುರು ಆಗಿದೆ. ಆದರೆ ಆ ಸಿನಿಮಾ ರಿಲೀಸ್ ಆಗೋ ಮೊದಲೇ ಒಂದೊಂದೇ ರೆಕಾರ್ಡ್ ಮಾಡುತ್ತಿದೆ. ಆ ಸಿನಿಮಾ ದೊಡ್ಮನೆ yuva rajkumar ನಟನೆಯ ಯುವ ಸಿನಿಮಾ. ಹೌದು ವೀಕ್ಷಕರೇ, yuva rajkumar ಮೇಲೆ ಇಡೀ ಚಿತ್ರರಂಗದ ಚಿತ್ರಪ್ರೇಮಿಗಳ ಕಣ್ಣಿದೆ. ಯುವ ತೆರೆ ಮೇಲೆ ಹೇಗೆ ವಿಜೃಂಭಿಸುತ್ತಾರೆ, ಯುವ ದರ್ಬಾರ್ ಹೇಗಿರುತ್ತದೆ ಅನ್ನೋ ಕುತೂಹಲ ಎಲ್ಲರಲ್ಲಿಯೂ ಇದೆ. ಹೀಗಾಗಿ ಒಂದೊಂದೇ ವಿಷಯಗಳಲ್ಲಿ ರೆಕಾರ್ಡ್ ಬರೆಯೋಕೆ ಶುರು ಮಾಡಿದೆ ಯುವ ಸಿನಿಮಾ. ಈ ಸಿನಿಮಾದ ಆಡಿಯೋ ಹಕ್ಕು ಅಧಿಕ ಮೊತ್ತಕ್ಕೆ ಸೇಲ್ ಆಗಿದೆ. ಕೆಜಿಎಫ್, ಕಾಂತಾರದಂತಹ ಯಶಸ್ವಿ ಸಿನಿಮಾಗಳನ್ನು ಕೊಟ್ಟಿರೋ hombale films ಮತ್ತೊಮ್ಮೆ ಅದ್ದೂರಿ ಕನ್ನಡ ಚಿತ್ರ ಯುವ ಸಿನಿಮಾವನ್ನು puneeth rajkumar ಅಭಿನಯದ ರಾಜಕುಮಾರ ಚಿತ್ರ ನಿರ್ದೇಶಿಸಿದ ಸಂತೋಷ್ ಆನಂದರಾವ್ ಆಕ್ಷನ್ ಕಟ್ ಹೇಳಿದ್ದಾರೆ. ಹೀಗಾಗಿ ಯುವ ಸಿನಿಮಾದ ಮೇಲೆ ಆರಂಭದಿಂದಲೂ ಸಾಕಷ್ಟು ನಿರೀಕ್ಷೆ ಇದೆ. ಅಜನೀಶ್ ಲೋಕನಾಥ್ ಸಂಗೀತ ನೀಡಿರುವ ಸುಮಧುರ ಹಾಡುಗಳು ಯುವ ಚಿತ್ರದಲ್ಲಿದ್ದು, ಕನ್ನಡದ ಹೆಸರಾಂತ ಆಡಿಯೋ ಸಂಸ್ಥೆ ಆನಂದ್ ಆಡಿಯೋ ಭಾರೀ ಮೊತ್ತಕ್ಕೆ ಆಡಿಯೋ ಹಕ್ಕನ್ನು ಖರೀದಿ ಮಾಡಿದೆ. ಇತ್ತೀಚೆಗಷ್ಟೇ ಬಹು ನಿರೀಕ್ಷಿತ ಯುವ ಚಿತ್ರದ ಚಿತ್ರೀಕರಣ ಪೂರ್ಣವಾಗಿದ್ದು, ಮಾರ್ಚ್ 29ರಂದು ತೆರೆ ಕಾಣಲಿದೆ. ಯುವ ಹಾಡುಗಳು ಮಾರ್ಚ್ ಮೊದಲ ವಾರದಲ್ಲಿ ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. ಯುವ ಚಿತ್ರದ ಟ್ರೈಲರ್ ಅಪ್ಪು ಹುಟ್ಟುಹಬ್ಬದ ದಿನವೇ ಹೊರಬರಲಿದೆ ಎಂದು ಹೇಳಿದ್ದಾರೆ. ವೀಕ್ಷಕರೇ, ಯುವ ಸಿನಿಮಾ ರಿಲೀಸ್ ಆಗೋದನ್ನು ನೀವು ಕಾಯುತ್ತಿದ್ದೀರಾ ಅಥವಾ ಇಲ್ಲವಾ ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.